ಹಾಯ್ ನಮಸ್ತೆ, ನಾನು ರೇಷ್ಮಾ. ಇವತ್ತು ಒಂದು ತುಂಬ ಈಸಿಯಾದ ಹಲ್ವಾ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀನಿ ಅಂತ ನಿಮ್ಗೆ ನೋಡಿದರೆ ಶಾಕ್ ಆಗುತ್ತೆ. ಇಲ್ಲಿ ನಾನು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಇಲ್ಲೊಂದು ಎರಡು ಮೂರು ಕಪ್ ತೊಗೊಂಡಿದ್ದೀನಿ. ಯಾಕೆಂದರೆ ಇದು ಪೂಜೆ ಮಾಡಿರೋದ್ರಿಂದ ಪೂಜೆಗೆ ಇವಾಗ ಸ್ವೀಟ್ ಪ್ರಸಾದ ಮಾಡೋಕ್ಕೆ ಏನಾದರೂ ಸ್ವೀಟ್ ಮಾಡ್ತೀನಿ ಅಂತ ಹೇಳ್ತಾರೆ, ಆವಾಗ ನಾವು ಈ ರೀತಿ ಮಾಡಿ ತಿನ್ಬೋದು. ಅದಕ್ಕೆ ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಯೂಸ್ ಮಾಡಿ. ನಾನು ಒಂದೂವರೆ ಕಪ್ಪಷ್ಟು ಬೆಲ್ಲ ಯೂಸ್ ಮಾಡಿದ್ದೀನಿ, ನೀವು ಜಾಸ್ತಿ ಬೇಕಾದರೆ ಜಾಸ್ತಿ. ಮತ್ತು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹೆಸರು ಬೇಳೆಯನ್ನು ಫ್ರೈ ಮಾಡಿ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಬರೋಕ್ಕೆ ಈಸಿ ಆಗುತ್ತೆ ಅದಕ್ಕೋಸ್ಕರ. ಮತ್ತು ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ರುಬ್ಬಬೇಕು. ಸ್ವಲ್ಪ ಗಟ್ಟಿಯಾಗಿ ರುಬ್ಬಿದರೂ ಒಳ್ಳೆಯದು, ನೀರಾಗಿದ್ದರೆ ಸ್ವಲ್ಪ ಗಟ್ಟಿ ಬರುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಇಲ್ಲಿ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ, ನೀವು ಎಷ್ಟು ಬೇಕು ತುಪ್ಪ ಅಷ್ಟು ಹಾಕ್ಕೋಬೋದು. ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಇವಾಗ ನಮ್ಮ ಮನೇಲಿ ಏನಾದರೂ ಪೂಜೆ ಆಗಿರುತ್ತೆ, ಅವಾಗ ಹೇಳಿರ್ತಾರೆ ತೆಂಗಿನಕಾಯಿಯನ್ನು ಪ್ರಸ ಇದು ಸ್ವೀಟ್ ಮಾಡಿದ್ದೀನಿ ಅಂತ. ಅವಾಗ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಇದನ್ನು ಮಾಡ್ಬೋದು. ಇದನ್ನು ಈ ತಮಿಳಲ್ಲಿ ಕೊಕೊನಟ್ ತೆರಟ್ಟಿ ಪಾಲ್ ಅಂತ ಏನೋ ಮಾಡ್ತಾರೆ. ಇದನ್ನು ನಾವು ಸ್ವೀಟ್, ಕೊಕೊನಟ್ ಸ್ವೀಟ್ ಇಲ್ಲಾಂದರೆ Coconut Halwa ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆಂಟಾಗಿ ತುಂಬ ಸ್ವೀಟಾಗಿ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ಈ ಥರ ನಾವು ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಸ್ವಲ್ಪ ತೆಂಗಿನಕಾಯಿಯನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿನೂ ಅದನ್ನು ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಆ ಮಧ್ಯ ಮಧ್ಯದಲ್ಲಿ ತೆಂಗಿನಕಾಯಿ ಪೀಸ್ ಸಿಗುವಾಗ ತುಂಬ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಆಮೇಲೆ ಅದನ್ನು ಸಪ್ರೇಟ್ ಇಟ್ಕೊಂಡು ಅದೇ ತುಪ್ಪಕ್ಕೆ ನಾವು ಇದನ್ನು ಗ್ರೈಂಡ್ ಮಾಡಿರೋದನ್ನು ಹಾಕ್ಕೋಬೇಕು. ನಾನು ಸ್ವಲ್ಪ ನೀರಾಗಿತ್ತು, ನೀವು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ಇದಕ್ಕೆಲ್ಲ ಬೆಲ್ಲ ಎಲ್ಲ ಹಾಕಿದೆ. ಇವಾಗ ಇದು ಪಾಕ ಗಟ್ಟಿಯಾಗಬೇಕು ಅಷ್ಟೇ. ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಗಟ್ಟಿ ಗಂಟು ಬರೋದು ಆ ಥರ ಏನೂ ಇರಲ್ಲ. ತುಂಬ ಟೇಸ್ಟಿಯಾಗಿ ಡಿಫ್ರೆಂಟಾಗಿರುತ್ತೆ. ಯಾರಿಗೂ ಗೊತ್ತಾಗಲ್ಲ ನಾವು ತೆಂಗಿನಕಾಯಿ ಹಾಕಿ ಬರೀ ತೆಂಗಿನಕಾಯಿ ಹಾಕಿ ಮಾಡಿದ್ದೀವಿ ಅಂತ. ಆ ರೀತಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಆವಾಗ ಗಟ್ಟಿ ಬರುತ್ತೆ, ಸ್ವಲ್ಪ ತಲ ಬಿಟ್ಕೊಂಡು ಬರುತ್ತೆ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಸೈಡೆಲ್ಲ. ಸ್ವಲ್ಪ ಗಟ್ಟಿ ಬಂದರೆ ಹಲ್ವಾ ಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ಬಿಸಿ ಬಿಸಿರೋ ಸ್ವಲ್ಪ ನೀರು ಅನಿಸಿದ್ರು ತಣ್ಣಗಾದ್ಮೇಲೆ ಗಟ್ಟಿ ಬರುತ್ತೆ. ಇದೊಂದು ಡಿಫ್ರೆಂಟ್ ಆದ ಸ್ವೀಟ್, ನೀವು ಟ್ರೈ ಮಾಡಿ ಮನೇಲಿ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಈ ಥರ ತೆಂಗಿನಕಾಯಿ ಏನಾದರೂ ಇದ್ದರೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಜಾಸ್ತಿ ತೆಂಗಿನಕಾಯಿ ಇದ್ದಾಗ ಈ ಥರ ಮಾಡ್ಬೋದು. ಪ್ರಸಾದ ನಾವು ನಾನ್ ವೆಜ್ಜಿಗೆಲ್ಲ ಯೂಸ್ ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಸ್ವೀಟ್ ಮಾಡಿ ತಿನ್ನಬೇಕು ಅಂದಾಗ ಈ ಥರ ಮಾಡಿ. ಇವಾಗ ಗಟ್ಟಿ ಆಯಿತು. ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಚೆನ್ನಾಗಿ ಡೆಕೋರೇಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ನೀವು ಟ್ರೈ ಮಾಡಿ. ಈ ಥರ ಒಂದು ಕಪ್ಪಲ್ಲಿ ಈ ಥರ ಮಾಡಿಕೊಂಡ್ರೆ ತುಂಬ ಡಿಫ್ರೆಂಟಾಗಿ ತುಂಬ ಗಟ್ಟಿ, ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿಯಾಗಿರುತ್ತೆ ನೋಡಿ, ಈ ಥರ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ನೀವು ಟ್ರೈ ಮಾಡಿ. ಈಸಿಯಾದ ರೆಸಿಪಿ, ತೆಂಗಿನಕಾಯಿ ಮನೆಯಲ್ಲೇ ಇರುತ್ತೆ. ಯಾವಾಗಲೂ ಒಂದೇ ಥರದ ಸ್ವೀಟ್ ತಿಂದು ನಿಮಗೆ ಬೇಜಾರಾಗಿದ್ದರೆ ಈ ಥರ ಟ್ರೈ ಮಾಡಿ, ತುಂಬ ಸ್ವೀಟಾಗಿರುತ್ತೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗಲೂ ನೀವು ಟ್ರೈ ಮಾಡ್ಬೋದು. ಈ ಥರ ತುಂಬ ಸ್ಮೂತಾಗಿರುತ್ತೆ. ಇನ್ನೂ ಜಾಸ್ತಿ ತುಪ್ಪ ಹಾಕ್ಕೊಂಡ್ರೆ ಹಾಕ್ಕೋಬೋದು. ನಾನು ಅಷ್ಟೊಂದು ಜಾಸ್ತಿ ಓವರಾಗಿ ಹಾಕಿಲ್ಲ. ತುಂಬ ಟೇಸ್ಟಿಯಾಗಿದೆ, ಟ್ರೈ ಮಾಡಿ. Okay, thank you, bye.